ಉಡುಪಿ ಜಿಲ್ಲಾಡಳಿತ ಸ್ವೀಪ್ ಸಮಿತಿ, ಬ್ರಹ್ಮಾವರ ತಾಲೂಕು ಪಂಚಾಯತಿ ಸ್ವೀಪ್ ಸಮಿತಿಯಿಂದ ಶುಕ್ರವಾರ ಬ್ರಹ್ಮಾವರ ಸೈಂಟ್ ಮೇರಿ ಸಿರಿಯನ್ ಚರ್ಚ್ ಹಾಲ್ನಲ್ಲಿ ಸಾಲಿಗೇರಿಯ ನಂದಕಿಶೋರ ಮತ್ತು ಗಂಗೊಳ್ಳಿಯ ವಿದ್ಯಾ ಅವರ ಮದುವೆ ಸಮಾರಂಭದಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಯ ಮತದಾನದ ಅರಿವು ಮತ್ತು ಜಾಗೃತಿಯ ಜಾಗವಾಗಿ ಗುರುತಿಸಿಕೊಂಡಿತ್ತು. ಮದುವೆಯ ಸಂಭ್ರಮ ಮತ್ತು ಮತದಾನದ ವಾಗ್ದಾನ ಎನ್ನುವ ಬೃಹತ್ ಬ್ಯಾನರ್, ಸ್ವಾಗತ ಕಮಾನು, ಒಳಗಡೆಯಲ್ಲಿ ಕರಾವಳಿಯ ಕಲೆ ಯಕ್ಷಗಾನ ಚಿತ್ರದಲ್ಲಿ ಸೆಲ್ಫಿ ಸೆಂಟರ್, ಹಾಡುವ ಗಾಯಕರ ಹಿನ್ನೆಲೆಯಲ್ಲಿ ಮತದಾನದ ಜಾಗೃತಿಯ ಚಿತ್ರಣ, ಮತಯಂತ್ರದ ಚಿತ್ರ. ಇಲ್ಲಿ ನೋಡಿದ್ರು ಮತದಾನದ ಅರಿವು ಮತ್ತು ಜಾಗೃತಿಯ ಬರಹಗಳೇ ಕಂಡುಬಂದವು.
ಎಲ್ಲರಿಗೂ ನಮಸ್ಕಾರ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಡಳಿತ ಉಡುಪಿ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಬ್ರಹ್ಮಾವರ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ನಾವು ಒಂದು ಆ, ಮತದಾರರ ಭಾಗವಹಿಸುವಿಕೆಯನ್ನು ನಾವು ಒಂದು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಹದಿನೆಂಟು ವರ್ಷದ ಮತದಾರರು ಒಂದು ಚುನಾವಣೆಯಲ್ಲಿ ಏಪ್ರಿಲ್ ಇಪ್ಪತ್ತಾರರಂದು ಭಾಗವಹಿಸಬೇಕು ಅಂತ ಒಂದು ಉದ್ದೇಶದಲ್ಲಿ ನಾವೊಂದು ವಿನೂತನ ಕಾರ್ಯಕ್ರಮ, ಒಂದು ಮದುವೆ ಕಾರ್ಯಕ್ರಮದಲ್ಲಿ ಒಂದು ಡಿಫರೆಂಟ್ ಆಗಿ ಒಂದು ಸೆಲ್ಫಿ ಪಾಯಿಂಟ್ ಹಾಗೂ ಒಂದು ವಿ ವಿ ಎಂ ಪ್ಯಾಟ್ ಬಗ್ಗೆ ಇಲ್ಲಿ ನಾವು ಪ್ರಾತ್ಯಕ್ಷಿಕೆಯನ್ನು ಇಟ್ಟುಕೊಂಡಿದ್ದೇವೆ. ಇದೊಂದು ವಿನೂತನ.